ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿಯೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸಿ ರಘುನಾಥಾಯ ನಾಥ ಸೀತಾಯ ಪತಯೇ ನಮಃ. ನನ್ನ ಆರಾಧ್ಯ ದೇವನಾದಂಥ ಶ್ರೀರಾಮಚಂದ್ರ ದೇವರಿಗೆ ವಂದಿಸ್ತಾ, ಸ್ಥಳ ದೇವತೆ ಅಂತ ದುರ್ಗಾ ಪರಮೇಶ್ವರಿ ಪರಿವಾರ ದೇವರುಗಳಿಗೆ ನಮಸ್ಕರಿಸ್ತಾ, ಇವತ್ತು ಈ ಪುಣ್ಯಭೂಮಿ ಜಲದಲ್ಲಿ ಪೂಜಿಸಲ್ಪಟ್ಟಂಥ ಸೋಮ ಸವಿತ್ರ ದೇವತೆಗಳಿಗೆ ನಮಸ್ಕರಿಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯರೇ, ಸಭಾಂಗಡ್ತಕ್ಕಂಥ ಭಗವತ್ ಸ್ವರೂಪಿ ಬಂಧುಗಳೇ, ಸುಖಸ್ಯ ಮೂಲಂ ಧರ್ಮ ಅಂತೆ ಋಷಿವಾಣಿ. ನಾವೆಲ್ಲ ಸುಖದಿಂದ ಇರಬೇಕು ಅಂತ ಭಾವಿಸಿದರೆ ಧರ್ಮವನ್ನು ಅನುಸರಿಸಬೇಕು ಅಂತ ಋಷಿ ಮುನಿಗಳು ನಮಗೆ ತಿಳಿಸಿದರು. ಸುಖ ಅಂದರೆ ಯಾವುದು ಅಂತ ನಮಗೆ ಸರಿಯಾಗಿ ಗೊತ್ತಿದೆಯಾ? ಪಂಚೇಂದ್ರಿಯಗಳಿಂದ ಬರತಕ್ಕ ಅನುಭವಿಸ್ತಕ್ಕಂಥ ಬಾಹ್ಯವಾದಂಥ ಸುಖಗಳನ್ನು ನಾವು ಸುಖ ಅಂತೆ ಎನಿಸ್ಕೊಂಡಿದ್ದೇವೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಾದಿ ಪಂಚೇಂದ್ರಿಯಗಳಿಂದ ಬರತಕ್ಕಂಥ ಸುಖ ಸುಖ ಅಂತ ಆಗಿದೆ. ಇದನ್ನು ಇಂಗ್ಲೀಷ್ನಲ್ಲಿ ಎಂಜಾಯ್ಮೆಂಟ್ ಅಂತ ಹೇಳ್ತೇವೆ. ಇನ್ನೊಂದಿದೆ ಅಲ್ಲ ಪರಮಾನಂದ, ಅದನ್ನು ಹ್ಯಾಪಿನೆಸ್ ಅಂತ ಹೇಳಿದೆ. ಅದು ಅಂತರ್ಗತವಾದ ಸಬ್ಸ್ಟಲ್ ಇನ್ಸ್ಪಿರೇಷನ್ ಅಂತ, ಒಳಗೆ ಸ್ಫುರಿಸ್ತಕ್ಕಂಥ ಒಂದು ಸ್ಥಿತಿ. ಅದಕ್ಕೆ ಧರ್ಮದ ಅಂತರಾಳಕ್ಕೆ ಹೋಗಬೇಕು ಅಂತ ಹೇಳಿದರು. ಧರ್ಮ ಅಂದ್ರೇನು, ಸುಖ ಅಂದ್ರೇನು, ಇದು ಗೊತ್ತಿರಬೇಕಲ್ಲ ನಮಗೆ. ಲೌಕಿಕವಾಗಿ ಪಾರಮಾರ್ಥಿಕವಾಗಿ ಸಮಷ್ಟಿಗೆ ಯಾವುದು ಹಿತವನ್ನು ಕೊಡ್ತದೆ ಅದೇ ಧರ್ಮ ಅಂತ ಶಂಕರಾಚಾರ್ಯ ಹೇಳಿದರು. ಲೌಕಿಕವಾಗಿ ಪಾರಮಾರ್ಥಿಕವಾಗಿ ಸಮಷ್ಟಿಗೆ ಯಾವುದು ಹಿತವನ್ನು ಕೊಡ್ತದೆ ಅದೇ ಧರ್ಮ ಅಂತ ಶಂಕರಾಚಾರ್ಯ ಹೇಳಿದರು. ಅಂಥ ಒಂದು ವಿಚಾರಧಾರೆಗಳನ್ನು ಮತ್ತೆ ಮತ್ತೆ ಜನಮಾನಸಕ್ಕೆ ಮುಟ್ಟಿಸಬೇಕಾದ್ರೆ ಈಗ ಇಲ್ಲಿ ಪವಮಾನ ಯಜ್ಞ ನಡೆದಿದೆ. ನಮ್ಮ ವೇದೋತ್ತಮರಾದಂಥ ಸೂರ್ಯನಾರಾಯಣರಿಂದ ಪವಮಾನ ಯಜ್ಞ ನಡೆದಿದೆ. ಋಗ್ವೇದದ 9ನೇ ಮಂಡಲದಲ್ಲಿ ಬರತಕ್ಕಂಥ ಈ ಯಜ್ಞಾಂಗ ಬಹಳ ಶ್ರೇಷ್ಠತೆಯನ್ನು ಪಡೆದಿದೆ. ಸುಮಾರು 114 ಸೂಕ್ತಗಳು ಅದಕ್ಕೆ ಮೀಸಲಾತಿಯನ್ನು ಕೊಟ್ಟಿದೆ. ಋಗ್ವೇದದ 9ನೇ ಮಂಡಲಕ್ಕೆ ಸಂಬಂಧಪಟ್ಟಾಗಿ ಇಲ್ಲಿ ಸೋಮ ಮತ್ತೆ ಸವಿತ್ರಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದೇವೆ, ಚಂದ್ರ ಮತ್ತೆ ಸೂರ್ಯರಿಗೆ. ಮತ್ತೆ ಕಟ್ಟಗಡಿಗೆ ಮುಟ್ಟಿಸ್ತಕ್ಕಂಥ ತುತ್ತ ತದಿ ಎಲ್ಲ ಪಾಪಾದಿಗಳನ್ನು ನಾಶ ಮಾಡತಕ್ಕಂಥ ಜಾಗ ಅಂದರೆ ವಿಷ್ಣು ಪದ, ವಿಷ್ಣುವಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದೆ. ಈ ಯಜ್ಞವನ್ನು ಮಾಡುವುದರಿಂದ ಈಗಾಗಲೇ ನಮ್ಮ ಪುರೋಹಿತರು ಅದರ ತತ್ವಾರ್ಥಗಳನ್ನು, ತಾತ್ಪರ್ಯಗಳನ್ನು ವಿಶ್ಲೇಷಣೆ ಮಾಡಿರಬಹುದು. ನಮ್ಮ ಜನ್ಮಾಂತರದ ಪಾಪಗಳನ್ನು ತೆಗೆಯಬೇಕು, ಅದರ ತತ್ವಾರ್ಥ. ಅನೇಕ ಜನ್ಮಗಳಲ್ಲಿ ಮಾಡಿದಂಥ ಪಾಪಗಳನ್ನು ತೆಗಿಬೇಕಾದ್ರೆ ನಿಜವಾಗಿ ನಾವು ಇದರಲ್ಲಿ ಅಷ್ಟ ನಾಗಗಳು ಇರ್ಬೋದು, ಆಮೇಲೆ ಸೋಮ ಇರ್ಬೋದು, ಸವಿತ್ರಿ ಇರ್ಬೋದು, ಅಗ್ನಿ ಇರ್ಬೋದು, ಯಮ ಇರ್ಬೋದು, ಕಟ್ಟ ಕಡೆಗೆ ಶ್ರೀಮನ್ನಾರಾಯಣನ್ನ ನೆನಪಿಸ್ತೇವೆ. ಇಲ್ಲಿ ಹವಿಸ್ಸುಗಳನ್ನು ಆ ಮುಖಾಂತರ ಮುಟ್ಟಿಸ್ತೇವೆ. ಯಜ್ಞದ ವಿಚಾರಧಾರೆ ಏನು ಅಂತ ಹೇಳುವುದಕ್ಕೆ ಭಗವದ್ಗೀತೆ ಮತ್ತೆ ಇನ್ನಿತರ ಗ್ರಂಥಗಳಲ್ಲಿ ಬರ್ತದೆ. ಸಾ ಯಜ್ಞ ಪ್ರಜಾಸಷ್ಟ ಪ್ರಯೋಚ ಪ್ರಜಾಪತಿ ಅನೇನ ಪ್ರಸ್ವೈಷುದಾಂ ಏಸಾ ಓಸಿ ಇಷ್ಟ ಕಾಮದೋಕಂತೆ ಪ್ರಜಾಪತಿ ಬ್ರಹ್ಮನು ಹೇಳ್ತಾನೆ. ನಿಮ್ಮನ್ನು ಹುಟ್ಟಿಸುವಾಗ ಯಜ್ಞಗಳನ್ನು ಹುಟ್ಟಿಸ್ತೇನೆ, ಆ ಯಜ್ಞಗಳು ನಿಮ್ಮ ಇಷ್ಟಾರ್ಥವನ್ನು ಈಡೇರಿಸ್ತಕ್ಕಂಥ ಕಾಮಧೇನಾಗಬೇಕು ಅಂತ ಪರಮಾತ್ಮ ಹೇಳ್ತಾನೆ. ಈ ಲೋಕದಲ್ಲಿ ನಮಗೆ ಏನೆಲ್ಲ ಬೇಕು ಸಂಪತ್ತುಗಳು, ಅಧಿಕಾರ, ಸಂಪತ್ತು, ಉದ್ಯೋಗ ಅಥವಾ ಇನ್ನಿತರೆ ಹೆಂಡತಿ, ಮಕ್ಕಳು, ಅಧಿಕಾರ, ಇದನ್ನೆಲ್ಲವನ್ನು ನಿಮಗೆ ಯಜ್ಞಗಳು ಕೊಡ್ತದೆ. ಸಾ ಯಜ್ಞ ಪ್ರಜಾಸಷ್ಟ ಪುರೋವಾಚ ಪ್ರಜಾಪತಿ. ಸಾ ಯಜ್ಞ, ನೀವು ಹುಟ್ಟುವಾಗ ನಿಮ್ಮೊಟ್ಟಿಗೆ ಯಜ್ಞಗಳನ್ನು ಸೃಷ್ಟಿಸಿದ್ದೇನೆ. ಪ್ರಜಾಪತಿ ಆದಂಥ ಬ್ರಹ್ಮನು ಹೇಳ್ತಾನೆ, ನಿಮ್ಮ ಉತ್ಕರ್ಷೆಗೆ ಇದೆಲ್ಲ ಬೇಕು, ಯಜ್ಞಗಳು ಬೇಕು ಅಂತೆ. ಇಷ್ಟಿ ಮತ್ತೆ ಪೂರ್ತ ಅಂತ ಹೇಳ್ತೇವೆ. ಒಂದು ಪರಮಾತ್ಮನಿಗೆ ಸಂಬಂಧಪಟ್ಟಂತ ಧಾರ್ಮಿಕವಾದ ಯಜ್ಞ, ಇನ್ನೊಂದು ಸಾಮಾಜಿಕ ಯಜ್ಞ. ನಮ್ಮ ಸರ್ಕಾರದ ಪ್ರತಿನಿಧಿಯಲ್ಲಿ ನಮ್ಮ ಬಂಟ್ವಾಳ ಶಾಸಕರು ಇದ್ದಾರೆ. ಸರ್ಕಾರದ ಮುಖಾಂತರ ಅನ್ನಛತ್ರ ಇರ್ಬೋದು, ರಸ್ತೆ ಇರ್ಬೋದು, ಅಥವಾ ಆರೋಗ್ಯ ಇಲಾಖೆ ಇರ್ಬೋದು, ಇಲ್ಲಿ ಜನಸಾಮಾನ್ಯರಿಗೆ ಕೊಡತಕ್ಕಂಥ ಒಂದು ವ್ಯವಸ್ಥೆಗಳನ್ನು ಕೂಡ ಧಾರ್ಮಿಕ ಸಾಮಾಜಿಕ ಯಜ್ಞ ಅಂತ ಹೇಳಲ್ಪಟ್ಟಿದೆ. ಈ ಯಜ್ಞಗಳನ್ನು ಯಾರು ನಡೆಸ್ತಾನ ಅವನು ಉತ್ತರೋತ್ತರ ಭಾಗ್ಯವಂತನಾಗ್ತಾನೆ. ಜನರಿಗೆ ಅದರಲ್ಲಿ ಪೂರ್ಣವಾದಂತಹ ಒಂದು ಅನುಕೂಲತೆಗಳು ಸಿಗ್ತದೆ. ಇಷ್ಟು ಜನ ಸೇರಿ ಮಾಡಬೇಕಾ? ಖಂಡಿತ ಹೌದು.
ಈ ಭಗವಂತನಾದ ಬುದ್ಧ ಏನು ಹೇಳ್ತದೆ? ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ ಅಂತ ಹೇಳ್ತಾರೆ. ಅಂದ್ರೆ ಈ ಸಂಘಟನೆಗೆ ಶಕ್ತಿ ಇದೆ, ಅದು ಭಗವಂತನ ಒಂದು ಶಕ್ತಿ ಅಂತ ಹೇಳ್ತಾನೆ. ಬುದ್ಧ ಅಂದ್ರೆ ಒಂದು ತತ್ವ. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ ಅಂತ ಹೇಳ್ತಾನೆ. ಕಾವೇರಿ ನದಿಯ ನೀರು ಸೀದಾ ಹೋಗ್ತಿದ್ರೆ ಸಮುದ್ರಕ್ಕೆ ಹೋಗ್ತಿತ್ತು, ಅದಕ್ಕೆ ಒಂದು ದಂಡೆಯನ್ನು ಕಟ್ಟಿದ್ರು. ದಂಡೆ ಕಟ್ಟಿ ಮೈಸೂರು ಮಂಡ್ಯವನ್ನ ಸಾಮ್ರಾಜ್ಯ ಮಾಡಿದ್ರಂತೆ. ಅದೇ ತರ ನೀವು ಎಲ್ಲರೂ ಒಂದು ಕಡೆ ಕೂತಾಗ, ನಿಮ್ಮ ಮನಸ್ಸು ಒಂದು ಕಡೆ ಕೇಂದ್ರೀಕೃತವಾದಾಗ ಅಲ್ಲಿ ಒಂದು ಶಕ್ತಿ ಉತ್ಪತ್ತಿ ಆಗ್ತದಂತೆ. ಈಗ ದೇವಾಲಯದಲ್ಲಿ ಒಂದಷ್ಟು ಜನ ಬಂದಾಗ ಹೆಚ್ಚು ಹೆಚ್ಚು ಜನ ಬರುವುದರಿಂದ ತನ್ನಿಂತಾನೇ ಅಲ್ಲಿ ಪಾಸಿಟಿವ್ ವೈಬ್ರೇಷನ್ ಹೆಚ್ಚಾಗ್ತದೆ. ನಿಮಗೆ ಗೊತ್ತಿಲ್ಲದೆ ಎಲ್ಲ ಬಂದು ಇಲ್ಲಿ ಒಂದು ಶಿವನ ಮೂರ್ತಿಯನ್ನ, ದುರ್ಗೆಯ ಮೂರ್ತಿಯನ್ನು ಇಡ್ತೇವೆ, ಎಲ್ಲ ತದೇಕ ಚಿತ್ತದಿಂದ ಒಂದೇ ದೃಷ್ಟಿಯನ್ನು ನೀವು ನೋಡ್ತಾ ಇದ್ದರೆ ದೃಷ್ಟಿಯಿಂದ ಅಲ್ಲಿ ಒಂದು ಅದ್ಭುತವಾದ ಶಕ್ತಿ ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಪುಣ್ಯಭೂಮಿಯಲ್ಲಿ ಯಜ್ಞ ನಡೆದಿದೆ. ನಮ್ಮ ವಿಕಾಸ್ ಪುತ್ತೂರವರು ನಮ್ಮ ಬಹಳ ಪ್ರೀತಿಯ ಶಿಷ್ಯ. ಇವತ್ತು ಕಾರ್ಯಕ್ರಮ 2-3 ಕಾರ್ಯಕ್ರಮ ಕಾರ್ಕಳ ಅಲ್ಲಿ ಇಲ್ಲಿ ಉಂಟು ಅಂತೇಳಿ ಗುರುಗಳ ಒಂದು ಅರ್ಧ ಗಂಟೆ ಬರಬೇಕು ಅಂತ ಹೇಳಿದ್ರು. ನಾವು ಎಲ್ಲಿ 500 ಕಿಲೋಮೀಟರ್ ಇದ್ದರೂ ಸರಿಯಾದ ಸಮಯಕ್ಕೆ ಹೋಗಿ ಮುಟ್ಟುವವರು. ಆದರೆ ಬರುವಾಗ ಗುರುವಾಯನ ಕೆರೆ ಪರಿಸ್ಥಿತಿ ಗೊತ್ತುಂಟು ಶಾಸಕರಿಗೆಲ್ಲ. ಅಲ್ಲೆಲ್ಲ ಬರುವಾಗ ಮದುವೆ ಇದ್ರೆ ಇಡೀ ಮಾರ್ಗವೇ ಬ್ಲಾಕ್ ಆಗುದು ಅರ್ಧ ಅರ್ಧ ಗಂಟೆ. ಆದ ಕಾರಣ ಸ್ವಲ್ಪ ಲೇಟ್ ಆಯಿತು. ನಾವು ಎಲ್ಲಿ 500 ಕಿಲೋಮೀಟರ್ ಇರ್ಬೋದು, 1000 ಕಿಲೋಮೀಟರ್ ಇರ್ಬೋದು, ಆದರೆ ಅಲ್ಲಿ ಲೇಟಾಗಿ ಹೋಗೋ ಪ್ರಶ್ನೆ ಇಲ್ಲ. ಆದ ಕಾರಣ ಮನುಷ್ಯನ ಬದುಕೆಂದ್ರೆ ಒಂದು ಲಯಬಿಲಿಟಿ ಡಿಸ್ಚಾರ್ಜಿಗಾಗಿ ನಮಗೆ ಬದುಕಿರ್ತದೆ, ಒಬ್ಬನೇ ಬದುಕುವುದಲ್ಲ. ನಮ್ಮ ಕಟ್ಟ ಕಡೆಯ ಶ್ವಾಸ ಇರುವವರೆಗೆ ಲೋಕದ ಹಿತ, ಅದು ನನ್ನ ಹಿತ ಎಂಬ ಭಾವನೆ ಇರಬೇಕಂತೆ. ಮನುಷ್ಯನಾಗಿ ಹುಟ್ಟಿಸಿದ್ದು ಜನ ಕಲ್ಯಾಣಕ್ಕಾಗಿ, ಜನರ ಸೇವೆ ಮಾಡಲಿಕ್ಕಾಗಿ ಎಂಬ ಭಾವನೆ ನಮ್ಮಲ್ಲಿ ಬಂದಾಗ ಅದು ಭಕ್ತಿಯೋಗ ಮತ್ತೆ ಕರ್ಮಯೋಗ ಮಿಶ್ರಿತವಾದಂಥ ಆಧ್ಯಾತ್ಮದ ಒಂದು ರಸ್ತೆ ಅಂತ ಹೇಳ್ಬೋದು, ಪಥ ಅಂತ ಹೇಳ್ಬೋದು. ಇಲ್ಲ ಇದ್ರೆ ಜ್ಞಾನಯೋಗ, ರಾಜಯೋಗ ಇದು ಎರಡೂ ಕೂಡ ಕಠಿಣ, ಕಬ್ಬಿಣದ ಕಡಲೆ ಅಂತ ಹೇಳ್ಬೋದು. ಜ್ಞಾನಯೋಗದಲ್ಲಿ ಮನಸ್ಸನ್ನ, ಬುದ್ಧಿಯನ್ನ, ಇಂದ್ರಿಯಗಳನ್ನ, ಪಂಚಪ್ರಾಣಗಳನ್ನ, ಪಂಚ ಉಪಪ್ರಾಣಗಳನ್ನ ಎಲ್ಲ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಲ್ಯಾಬೋರೇಟರಿಯಲ್ಲಿ ಹೇಗೆ ಒಂದು ಟೆಸ್ಟ್ ಟ್ಯೂಬ್ ಕೊಟ್ಟರೆ ಅದಕ್ಕೆ ಕೆಮಿಕಲ್ ಕಾಂಪೌಂಡ್ಸ್ ಹಾಕಿ ಸ್ಪಿರಿಟ್ ಇಂದ ಬಿಸಿ ಮಾಡಿ ಇಂಜೆಕ್ಷನ್ ಟ್ಯಾಬ್ಲೆಟ್ ಹೇಗೆ ಮಾಡೋದು ಅಂತ ಫಾರ್ಮುಲಾಸಗಳನ್ನ ಅಲ್ಲಿ ರಿಸರ್ಚ್ ಮಾಡ್ತಾರೆ. ಅದೇ ರಥ ರಾಜಯೋಗದಲ್ಲಿ ಕೂಡ ಹಾಗೆ, ಅಲ್ಲಿ ಕೂಡ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎಂಬ ಅಷ್ಟಾಂಗ ಯೋಗದ ಮುಖಾಂತರ ರೆಂಬೆ ಕೊಂಬೆಗಳನ್ನು ಹೇರಿ ಒಂದು ಪಕ್ವವಾದ ಹಣ್ಣನ್ನು ಒಂದು ಹುಡುಗ ಹೇಗೆ ಕೀಳ್ತಾನೆ, ಮರದ ಬೇರೆ ಬೇರೆ ರೆಂಬೆ ಕೊಂಬೆಗಳಲ್ಲಿ ಹತ್ತಿ ಮೇಲೆ ಪಡಿಬೇಕು. ಅದೇ ತರ ಯಮ ನಿಯಮಾದಿಗಳನ್ನು ದಾಟಿ ಆ ಸಮಾಧಿಯನ್ನು ಪಡಿಬೇಕಾದ್ರೆ ಸ್ವಲ್ಪ ಕಷ್ಟನೇ ಇದೆ ರಾಜಯೋಗದಲ್ಲಿ. ಆದ್ರೆ ಭಕ್ತಿಯೋಗದಲ್ಲಿ ಏನಿಲ್ಲ. ವಿಠಲ್ ವಿಠಲ್ ಪಾಂಡುರಂಗ ಜಯ ಹರಿ ವಿಠಲ್ ಪಾಂಡುರಂಗ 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 ಅಂತ ಹೇಳುತ್ತಾ ಹೇಳುತ್ತಾ ಮನಸ್ಸು ಕೆಳಮುಖವಾದಂತಹ ಮನಸ್ಸು ಮೇಲ್ಮುಖವಾಗಿ ಹರಿಯುತ್ತಾ ಹರಿಯುತ್ತಾ ಸೀದಾ ಭಗವಂತನ ಪದಕ್ಕೆ ಮುಟ್ತದಂತೆ. ಆ ನಿಟ್ಟಿನಲ್ಲಿ ಭಗವಂತ ನಮಗೆ ಒಂದು ಆಸರೆ, ಒಂದು ಶಕ್ತಿ. ಅಥವಾ ಆ ಭಗವನ್ ನಾಮ ಸಂಕೀರ್ತನೆ ಅಂದ್ರೆ ಮನುಷ್ಯನಿಗೆ, ಹೆಲ್ದಿ ಮನುಷ್ಯನಿಗೆ ಹೇಗೆ ಆಕ್ಸಿಜನ್ ಅಗತ್ಯತೆ ಇದೆ ಅಲ್ವಾ, ಅದೇ ತರ ನಮಗೆ ಅದರ ಅಗತ್ಯತೆ ಇದೆ ಅಂತೆ. ಆ ನಿಟ್ಟಿನಲ್ಲಿ ನಾವು ನಿಸ್ವಾರ್ಥತೆಯಿಂದ ಭಗವಂತನನ್ನು ಕಾಣಬೇಕಾದ್ರೆ, ಭಗವಂತನ ಹತ್ರ ಹೋಗ್ಬೇಕಾದ್ರೆ ನಿಷ್ಕಾಮ ಭಾವದಿಂದ, ತ್ಯಾಗ ಭಾವದಿಂದ ಕರ್ಮ ಆಗ್ಬೇಕಂತೆ. ಸಾಂಖ್ಯ ಎಂಬ ಶಾಸ್ತ್ರದಲ್ಲಿ ಕಪಿಲ್ ಹೇಳ್ತಾರೆ, ನ ಕರ್ಮನ ನ ಪ್ರಜಾಯ ಧನೇನ ತ್ಯಾಗೇನೈಕ ಅಮೃತತ್ವ ಮಾನುಷ ಪರೇನ ನಾಕಂ ನೀತಂ ಗುಹಾ ಇಬ್ರಾಜತೆ ಯದ್ಯತಾಯೋ ವಿಶಂತಿ ಅಂತ ಹೇಳ್ತಾನೆ. ಸಾಂಖ್ಯದ ಕರ್ತರು ಕಪಿಲ ಇದ್ದಾರೆ, ಅವತಾರಿ, ಶ್ರೀಮನ್ನಾರಾಯಣ ಅವತಾರಿ. ಅವನು ಏನ್ ಹೇಳ್ತಂದ್ರೆ, ತ್ಯಾಗೇನೈಕ ಅಮೃತತ್ವ ಮಾನುಷ, ತ್ಯಾಗದ ತುತ್ತ ತುದಿಯಿಂದ ಕೆಲಸ ಮಾಡು, ನಾನು ಬ್ರಹ್ಮಾನಂದ, ನನಗೆ ಎಷ್ಟು ಮಠ ಇದೆ, ಎಷ್ಟು ಮಠ ಇದೆ, ಏನೂ ಮಾಡಬಹುದು ಎಂಬ ಭಾವನೆ ನಮ್ಮಲ್ಲಿ ಬರ್ತದೆ. ಇದೆಲ್ಲ ಭ್ರಮೆಯಂತೆ. 1000 ಕೋಟಿಯ ಧನಿಕನಾಗು, ಚಕ್ರವರ್ತಿಯಾಗು, ಮುಖ್ಯಮಂತ್ರಿಯಾಗು, ಪ್ರಧಾನಿಯಾಗು, ನಿನ್ನ ರಿಮೋಟ್ ನನ್ನ ಕೈಯಲ್ಲಿದೆ ಅಂತ ಭಗವಂತ ಹೇಳ್ತಾನೆ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನಲ್ವಾ, ನಿನ್ನ ಅಧಿಕಾರವು ನಾನೇ ಆಗಿದ್ದೇನೆ ಅಂತೆ. ನಮಗೆ ಇರುವಂತ ಏನು ಚೈತನ್ಯ ಇದೆ ಅಲ್ವಾ, ಅದೆಲ್ಲವೂ ಭಗವಂತ ಕೊಟ್ಟಂತ ಒಂದು ದಾನ ಅಂತೆ. ನಾವೆಲ್ಲ ಭಿಕ್ಷುಕರು, ಪ್ರತಿಯೊಬ್ಬರು ಭಗವಂತ ಕೊಟ್ಟಂತ ಭಿಕ್ಷೆಯ ಆ ಪ್ರಾಣಶಕ್ತಿಯಿಂದಾಗಿ ಇಲ್ಲಿ ನಾವು ಮಾತಾಡ್ತಾ ಇದ್ದೇವೆ, ನಿಮ್ಮ ಮುಂದೆ ನಡೆದಾಡ್ತಾ ಇದ್ದೇವೆ. ಯಾವಾಗ ಆ ಭಿಕ್ಷೆಯನ್ನು ಕಿತ್ತು ತೆಗಿತೇನ, ಆಗ ನಾವೆಲ್ಲ ನಿಸ್ತೇಜರಾಗ್ತೇವೆ ಅಥವಾ ಅಸ್ಥಿರರಾಗ್ತೇವೆ ಅಂತೆ. ಆ ಸ್ಥಿತಿಯಲ್ಲಿ ನಾವು ನಿತ್ಯ ನಿರಂತರವು ಭಗವಂತನನ್ನ ಒಳಗಿಂದ ಅನುಸಂಧಾನ ಮಾಡ್ತಾ ಇರಬೇಕು. ಶೆಡ್ಯೂಲ್ಗಳನ್ನು ನೀವು ಆಲೋಚನೆ ಮಾಡಬೇಕು. ಆ ಶೆಡ್ಯೂಲ್ಗಳನ್ನು ಕಂಪ್ಲೀಟ್ ಮಾಡುವ ಭಗವಂತಂತೆ. ಇಲ್ಲಿಗೆ ಎಷ್ಟು ಗಂಟೆಗೆ ಬರಬೇಕು? ನಾನು ಎನಿಸ್ಕೊಂಡಿದ್ದೆ, ವಿಕಾಸ್ ಹೇಳಿದ್ದಾನೆ 12 ಗಂಟೆಗೆ ಮುಟ್ಟಬೇಕು, ಪಾಪ ಹೇಳಿದ್ದಾರೆ ಅಂತೆ. ಬರುವಾಗ ನೋಡಿ ರೋಡ್ ಬ್ಲಾಕ್ ಆಯ್ತು. ಅದಕ್ಕೆ ಹೇಳಿದೆ, ಶೆಡ್ಯೂಲು ನೀವು ನಾವು ನಿರ್ಮಿಸ್ಬೋದು, ಅದನ್ನು ಮತ್ತೆ ನಾವು ಅದನ್ನೆಲ್ಲ ಪರ್ಫಾರ್ಮ್ ಮಾಡೋದು, ಕಂಪ್ಲೀಟ್ ಮಾಡೋದು ಭಗವಂತಂತೆ. ಶೆಡ್ಯೂಲ್ ಡೈವರ್ಷನ್ ಆಗ್ಬೋದು, ಒಂದೊಂದ್ಸಲ ರೈಟಿಗೆ ಹೋಗೋದು ಲೆಫ್ಟು ಆಗ್ಬೋದು. ರೋಡ್ ಬ್ಲಾಕ್ ಆಗಿದ್ರೆ ಒಂದು ದಿವಸವೇ ಬರ್ಲಿಕ್ಕೆ ಆಗುವುದಿಲ್ಲ. ನಿಮಗೆಲ್ಲ ಇಡೀ ದಿವಸ ನಮ್ಮ ಪ್ರಯಾಣ ಮಾಡುವಂಥ ಶಾಸಕರಿಗೆ ಗೊತ್ತುಂಟು, ಶೆಡ್ಯೂಲ್ ನಾಲ್ಕಾಗ್ಬೋದು, ಅದನ್ನು ಕಂಪ್ಲೀಷನ್ ಮಾಡೋದು ಭಗವಂತಂತೆ. ಅದಕ್ಕಾಗಿ ಭಗವಂತನ ಮೇಲೆ ನಮಗೆ ಶರಣಾಗತಿ ಇರಬೇಕಂತೆ. ಅನನ್ಯ ಚಿಂತಾಯಂತು ಮಾಂ ಯೇ ಜನ ಪರ್ಯೋಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನ ಯೋಗಕ್ಷೇಮ ವಾಮ್ಯಾಮ್ ಅಂತ ಹೇಳ್ತೇನೆ. ಅನನ್ಯವಾಗಿ ನನ್ನ ಚಿಂತನೆಯನ್ನು ಮಾಡತಕ್ಕಂಥ ಯಾವ ನನ್ನ ಭಗವದ್ಭಕ್ತನಿದ್ದಾನೆ ಅವನ ಯೋಗಕ್ಷೇಮವನ್ನು ನಾನೇ ನೋಡ್ತೇನೆ ಅಂತೆ. ಇಷ್ಟಕ್ಕೆಲ್ಲ ನಮಗೆ ಒಂದಷ್ಟು ನಾನು ನಾನಲ್ಲ ಎಂಬ ಭಾವನೆ ಹೆಜ್ಜೆ ಹೆಜ್ಜೆ ಇರಬೇಕಂತೆ. ನನಗೆ ಒಂದು ಕಾಣುವಾಗ, ಈಗ ನೋಡುವಾಗ, ಸ್ವಾಮಿ ನಮಗೆ ಯಾರಾದರೂ ವಿರೋಧ ಮಾಡ್ತಾರೆ, ನಮಗೆ ಈಗ ವಿಕಾಸರು ನಮ್ಮ ವಿರೋಧಿರ ಅಥವಾ ನಮ್ಮ ಶಾಸಕರು ವಿರೋಧವ ಅಥವಾ ಇನ್ಯಾರ ಬಗ್ಗೆ, ಇಲ್ಲಿ ಹರಿಕೃಷ್ಣ ಇದ್ದಾರೆ, ಅಲ್ಲಿ ರುಕ್ಮಯರು ಇದ್ದಾರೆ, ಯಾರು ಇವರೆಲ್ಲ ನಮಗೆ ಸಹಾಯ ಮಾಡ್ತಾರ ವಿರೋಧ ಮಾಡ್ತಾರಂತ? ಖಂಡಿತ ಹಾಗೆಲ್ಲ. ಭಗವಂತ ಮುಂದೆ ಹೋಗಿ ಹೇಳ್ತಾನೆ, ಉದ್ಧಾರೇದಾತ್ಮನಾತ್ಮನ ಆತ್ಮನಾಮ ವಸಾದೇತಾತ್ಮಯೋ ಆತ್ಮನೋ ಬಂದ ಆತ್ಮಯೋ ರಿಪರಾತ್ಮನ. ನಿನ್ನನ್ನು ನೀನೇ ಉದ್ಧರಿಸಬೇಕು, ನಿನ್ನ ಆತ್ಮಕ್ಕೆ ನೀನೇ ಬಂದು ನಿನ್ನ ಆತ್ಮಕ್ಕೆ ನೀನೇ ವಿರೋಧಿ ಅಂತ ಭಗವಂತ ಹೇಳ್ತಾನೆ. ಎಷ್ಟು ಸುಂದರವಾಗಿ ಹೇಳಿದ್ದಾನೆ ನೋಡಿ. ಆದ ಕಾರಣ ನಾವು ಈ ಲೋಕದಲ್ಲಿ ಯಾರನ್ನೂ ವಿರೋಧಿಸುವಂತ ಒಂದು ಇದು ಇಲ್ಲ ನಮಗೆ. ಅಂದ್ರೆ ಯಾರು ನಮಗೆ ವಿರೋಧಿ ಅಲ್ಲಲ್ಲ, ನಮ್ಮ ಆತ್ಮವೇ ಅಲ್ಲಿ ಪ್ರಜ್ವಲಿಸ್ತದೆ. ಇಲ್ಲಿರ್ತಕ್ಕಂಥ ವೇದಿಕೆಯಲ್ಲಿರುವಂತಹ ಜನ ಇರ್ಬೋದು, ಕೆಳಗಿರುವಂತಹ ಪ್ರತಿಯೊಬ್ಬ ಒಬ್ಬ ಭಿಕ್ಷುಕನಲ್ಲಿ ಕೂಡ ನನ್ನ ಆತ್ಮವೇ ಸ್ಮರಿಸ್ತಾ ಇದೆ, ನನ್ನ ಆತ್ಮವೇ ತಿರುಗ್ತಾ ಇದೆ, ನನ್ನ ಆತ್ಮದ ಪ್ರತಿರೂಪ ಅದು ಎಂಬ ಭಾವನೆ ನಮ್ಮಲ್ಲಿ ಬಂದಾಗ ಆಗ ನೀನೇ ಆಧ್ಯಾತ್ಮಕ್ಕೆ ಅಧಿಕಾರಿ ಆಗ್ತಂತೆ. ಆದ್ರೆ ನಮಗೇನಾಗಿದೆ, ನಾನು ಶ್ರೀಮಂತ, ನಾನು ಆ ಪಕ್ಷದ ಮುಖಾಂತರ, ನಾನು ಈ ಪಕ್ಷದ ಮುಖಂಡ, ನನ್ನ ಜಾತಿ ಶ್ರೇಷ್ಠ, ನಿನ್ನ ಜಾತಿ ಕನಿಷ್ಠ, ನೀನು ಸಣ್ಣ ಜಾತಿ, ನೀನು ದೊಡ್ಡ ಜಾತಿ. ಭಗವಂತನ ಸಾಮ್ರಾಜ್ಯದ ನಿನ್ನ ಜಾತಿ ಇಲ್ಲ, ಪಾತಿ ಇಲ್ಲ, MLA ಇಲ್ಲ, ಮಂತ್ರಿ ಇಲ್ಲ, ಮಂಡಲೇಶ್ವರ ಇಲ್ಲ, ಯಾವುದಿಲ್ಲ. ಈ ಮಂಡಲಕ್ಕೆ ನೀನು ಅಧಿಕಾರಿ ಆಗ್ಬೇಕು. ಇದು ಶಾರೀರಿಕ ಮಂಡಲ, ಹೃದಯ, ಅನಾಥ ಚಕ್ರ, ಮತ್ತೊಂದಿದೆ ಆಜ್ಞಾ ಚಕ್ರ, ಶಾಸ್ತ್ರ, ಅದಕ್ಕೆ ನೀನು ಅಧಿಕಾರಿ ಆಗ್ಬೇಕು ಅಂತ ಭಗವಂತ ಹೇಳ್ತಾನೆ. ಅಂದ್ರೆ ಪಂಚಪ್ರಾಣಗಳು ಯಾವ ರೀತಿಯಲ್ಲಿ ನಮ್ಮ ಶರೀರವನ್ನು ಪ್ರವೇಶ ಮಾಡಿದೆ ನೋಡಿ. ಇಲ್ಲಿ ಗಾಳಿ ಬರ್ತದೆ, ಇದನ್ನು ಗಾಳಿ ಅಂತ ಹೇಳ್ತೇವೆ. ಅದು ಒಳಗೆ ಹೋದಾಗ ಏನಾಯ್ತು? ಪ್ರಾಣ ಆಯ್ತು. ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ ಆಯ್ತು. ಮತ್ತೆ ಉಪಪ್ರಾಣಗಳಾಗಿ ಪುನಃ ವಿಂಗಡಿಸಲ್ಪಟ್ಟು ದೇವದತ್ತ, ಧನಂಜಯ, ಕ್ರಕರ, ಕೂರ್ಮ, ನಾಗಾದಿಗಳೆಂಬ ಮಾಡಿ ಮತ್ತೆ ಉಪಕೆಲಸಗಳನ್ನು ಮಾಡ್ತದೆ. ಇದರ ಎಲ್ಲ ಸರಿಯಾದ ಪರಿಚಯ ನಮಗೆ ಆದರೆ ಈ ಶರೀರ ನನ್ನದಲ್ಲ, ಇದನ್ನು ನಡೆಸುವ ಭಗವಂತ ಇದ್ದಾನೆಂಬ ಭಾವ ನಿಮ್ಮಲ್ಲಿ ಬಂದಾಗ ಅದು ನಿರಂತರ ಇರಬೇಕು. ಆಧ್ಯಾತ್ಮದ ಚಿಂತನೆ, ಭಗವಂತನ ಚಿಂತನೆ, ವೇದಜ್ಞಾನಗಳ ಚಿಂತನೆ ಒಂದು 80ರ ನಂತರ ಮಾಡುವಂತೆ ನಿಮಗೆ ನಮಗೆಲ್ಲ ಭಾಸ ಆಗ್ತದೆ. ಎಷ್ಟು ಸಣ್ಣ ಪ್ರಾಯದಲ್ಲಿ ಯಾಕೆ ಸ್ವಾಮಿ ನನ್ನ ವ್ಯಾಪಾರಕ್ಕೆ ತೊಂದರೆ ಆಗ್ತದೆ, ದುಡ್ಡು ಮಾಡೋದಕ್ಕೆ ತೊಂದರೆ ಆಗ್ತದೆ, MLA ಕೆಲಸಕ್ಕೆ ತೊಂದರೆ ಆಗ್ತದೆ, ಮಂತ್ರಿ ಮುಖ್ಯಮಂತ್ರಿ ಕೆಲಸಕ್ಕೆ ತೊಂದರೆ ಆಗ್ತದೆ, ಸಾಯುವ ಸಮಯ ಮಾಡಿದರೆ ಸಾಕಲ್ವ ಅಂತ ಹರಿಕೃಷ್ಣ ನಗಾಡ್ತಾರೆ. ಯಾಕಂದ್ರೆ ಆಗ ನಿಮಗೆ ಬರಲ್ಲ ಅದು. ಸಾಯುವ ಸಮಯಕ್ಕೆ ನೀವು ಏನಾದರೂ ಮಾಡ್ತೇವೆ ಅಂತ ಆಲೋಚನೆ ಮಾಡಿದ್ರೆ ಮತ್ತು ಅದೇ ನಿಮ್ಮ ಕಂಪನಿಯಲ್ಲಿ ಇವತ್ತೆಷ್ಟು ಇನ್ಕಮ್ ಬಂತು, ನಮ್ಮ ದೇವಸ್ಥಾನದಲ್ಲಿ ಇವತ್ತು ಎಷ್ಟು ಇನ್ಕಮ್ ಬಂತು, ಇನ್ನು ಎಲ್ಲಿ ಇವತ್ತು ಮೀಟಿಂಗ್ ಉಂಟು, ಕ್ಯಾಬಿನೆಟ್ ಮೀಟಿಂಗ್ ಉಂಟು, 24 ಗಂಟೆ ಕೂಡ ಅದೇ ಆಗ್ತದೆ. ಮನುಷ್ಯ ಅಧ್ಯಾತ್ಮವಾದಿ ಆಗಬೇಕಾದ್ರೆ ವರ್ತಮಾನ ಕಾಲದಲ್ಲಿ ಯಾವ ಕೆಲಸವನ್ನು ಕೊಟ್ಟಿದ್ದಾರೆ ಆ ಕೆಲಸವನ್ನು ಸರಿಯಾಗಿ ಮಾಡು. ಇನ್ನಿತರ ಸಮಯ ಇದೆಯಲ್ಲ, ಅದನ್ನು ಈ ಪೆಟ್ಟಿಗೆ ಜಾರಿಸುವಲ್ಲಿ ಬೇಡ. ಈಗ ನಾನು ನೋಡ್ತೇನೆ, DC, SP, ಮಂತ್ರಿ, ಮುಖ್ಯಮಂತ್ರಿ ಯಾರೇ ಸಿಕ್ಕಿದ್ರು ಸಮಯ ಸಿಕ್ಕಾಗ ಇದನ್ನು ಜಾರಿಸುವುದು ಅಲ್ಲ. ಅದರೊಳಗೆ ಎಲ್ಲ ಕೆಟ್ಟದ್ದು ಅಂತ ಹೇಳೋದಿಲ್ಲ, ಬೇಕಾದ್ದು ಕೂಡ ಇದೆ. ನಾನು ಋಗ್ವೇದದ ಬಗ್ಗೆ ಸ್ವಲ್ಪ ಓದಿದ್ದೆ, ಬರುವಾಗ ಮತ್ತೆ ಮತ್ತೆ ಹುಡುಕಿದೆ. ಅವನು ಒಂದೊಂದ್ಸಲ ತಪ್ಪು ಫೀಡು ಮಾಡ್ತಾನೆ, ಅದೇ ರೈಟಿಯಸ್ ಇದ್ದರೆ ನಾವು ತೆಗೊಡ್ತೇವೆ. ಅಂದ್ರೆ ಅದರಲ್ಲಿ ನಮಗೆ ಗೊತ್ತಾಗ್ತದೆ. ಬೇಕಾದಷ್ಟು ವಿಚಾರಗಳು ಇದರಲ್ಲಿ ಉಂಟು, ಇಲ್ಲ ಅಂತೆಲ್ಲ. ಆಗಿರುವಾಗ ಮನುಷ್ಯ ನಾವು ಜ್ಞಾನಿ ಆಗಬೇಕಾದ್ರೆ ನಿರಂತರ ಅಧ್ಯಯನ ಇರಬೇಕಂತೆ, ಸ್ವಾಧ್ಯಾಯ. ತಪಸ್ಸಿನ ಭಾಗದಲ್ಲಿ ಸ್ವಾಧ್ಯಾಯವನ್ನು ಕೂಡ ಒಂದು ಭಾಗ ಅಂತ ಹೇಳಿದೆ. ಪೂಜೆ ಮಾಡ್ಲಿಕ್ಕೆ ಆಗುವುದಿಲ್ಲ ನಿರಂತರ, ಅಷ್ಟು ಕಾನ್ಸಂಟ್ರೇಷನ್ ಇಲ್ಲ. ಅನುಷ್ಠಾನ ತಪಸ್ಸು ಮಾಡ್ಲಿಕ್ಕೆ ಆಗುವುದಿಲ್ಲ, ಅಷ್ಟು ನಮಗೆ ಕಾನ್ಸಂಟ್ರೇಷನ್ ಇಲ್ಲ. ಅದಕ್ಕೆ ನಾವು ಲೌಕಿಕರಿಗೆ ಸಂದೇಶ ಕೊಡೋದು ಭಗವದ್ಗೀತೆ ಒಂದು ನಿಮ್ಮ ಕೈಯಲ್ಲಿ ಇರಲಿ. ಭಗವದ್ಗೀತೆ 700 ಶ್ಲೋಕ ಸಾಮಾನ್ಯ ಭಿಕ್ಷುಕನಿಂದ ಚಕ್ರವರ್ತಿ ರಾಜನವರೆಗೆ ಹೇಗೆ ಇರಬೇಕು ಅಂತ ಅದು ಸಂದೇಶ ಕೊಡ್ತದೆ. ಅದನ್ನು ನಾವು ಪಾಲಿಸಿದರೆ ಸಾಕು. ಆದ್ರೆ ಇವತ್ತು ನಮ್ಮ ರಥದ ಟೈರ್ ಯಾಕೆ ಸ್ಪೀಡ್ ತಿರುಗಿಸುವುದಿಲ್ಲ ಅಂದ್ರೆ, ನನ್ನ ಜಾತಿ ಅಂತದ್ದು, ನಾನು ಬ್ರಾಹ್ಮಣ, ನಾನು ಕ್ಷತ್ರಿಯ, ನಾನು ವೈಶ್ಯ, ನಾನು ಶೂದ್ರ, ನನಗೆ ಎಲ್ಲ ವೇದ ಗೊತ್ತುಂಟು, ಎಲ್ಲ ಮಂತ್ರಗಳು ಬರ್ತದೆ, ಭಗವಂತನ ಮುಂದೆ ಯಾವುದು ಇದು ಪ್ರಯೋಜನಕ್ಕೆ ಬರುವುದಿಲ್ಲ. ವಾಕ್ಮನಾತೀತ ಬ್ರಹ್ಮ ಅಂತ ಹೇಳ್ತಾರೆ. ಆ ಬ್ರಹ್ಮನನ್ನು ಸಾಕ್ಷಾತ್ಕಾರ ಮಾಡಬೇಕಾದ್ರೆ ನಾಲ್ಗೆ ಅಲ್ಲಾಡಬಾರ್ದು, ಮಂತ್ರಗಳು ಸ್ತಬ್ಧ ಆಗಬೇಕು. ಮಂತ್ರಗಳು ಅಥವಾ ನಿಮ್ಮ ವಾಕುಗಳು ಇಲ್ಲಿವರೆಗೆ ಬರ್ತದೆ, ಈ ಮೆಟ್ಟಲಿನವರೆಗೆ ಬರ್ತದೆ. ಮೇಲೆ ಬರುವ ಅಧಿಕಾರ ಅದಕ್ಕಿಲ್ಲ. ಮೇಲೆ ಬಂದ್ರೆ ನೀನು ಜ್ಞಾನಿ ಅಲ್ಲ. ಜ್ಞಾನಿ ಅಂದ್ರೆ ನಾವೊಂದು ಲಾಟಿಯನ್ನು ತಕೊಂಡು ಒಂದು ಹಂತದವರೆಗೆ ಹೋಗ್ಬೇಕು, ಮತ್ತೆ ಲಾಟಿ ಇಲ್ಲ ಒಳಗೆ ಬಂದ ಮೇಲೆ. ಇಲ್ಲಿ ಹತ್ತುವಾಗ ಲಾಟಿ ಬೇಕು, ಬೆತ್ತ. ಅದೇ ತರ ಭಗವತ್ ಸಾಕ್ಷಾತ್ಕಾರಕ್ಕೆ ನಿಮ್ಮ ಮಂತ್ರಗಳು, ಶ್ಲೋಕಗಳು ಇದು ಒಂದು ಹಂತದವರೆಗೆ ಕೆಲಸ ಮಾಡ್ತದೆ. ಆಮೇಲೆ ವಾಕ್ಮನಾತೀತ ಬ್ರಹ್ಮ ಅಂತ ಹೇಳಿದೆ. ಆ ಬ್ರಹ್ಮನನ್ನು ಕಾಣಬೇಕಾದ್ರೆ, ಬ್ರಹ್ಮ ಅಂದ್ರೆ ಇಷ್ಟು ಗಡ್ಡ, ಎಷ್ಟು ಕಿರೀಟ ಅಥವಾ ಒಂದು ದಂಡ ಇಡ್ತಿದ್ದಾನೆ, ಸರಸ್ವತಿ ಎಲ್ಲ ಪರಬ್ರಹ್ಮ ಅಂತ ಹೇಳಿದೆ. ಅದು ಓಮ್ನಿ ಪ್ರೆಸೆಂಟ್, ಓಮ್ನಿ ಪ್ರೆಸೆಂಟ್, ಯೂನಿವರ್ಸಲ್ ಅಥವಾ ಆಲ್ಮೈಟಿ ಅಂತ ಹೇಳ್ಬೋದು. ಆ ಸರ್ವಶಕ್ತನಾದ ಕಣ್ಣಿಗೆ ಕಾಣದ ಬೆಳಕಿದೆ ಅದೆಲ್ಲ, ಅದನ್ನು ಪರಬ್ರಹ್ಮ ಅಂತ ಹೇಳ್ತೇವೆ. ಬ್ರಹ್ಮ ವಿಷ್ಣು ಮಹೇಶ್ವರರು ಇರ್ಬೋದು, 33 ಕೋಟಿ ದೇವತೆಗಳಿರ್ಬೋದು, ಇವರೆಲ್ಲ ಸರ್ವಶ್ರೇಷ್ಠನಾದ ಒಂದು ಶಕ್ತಿ ಇದೆ, ಅದನ್ನು ಪರಬ್ರಹ್ಮ ಅಂತ ಹೇಳ್ತಾರೆ. ಅದನ್ನು ಮುಟ್ಟುವುದೇ ಮೋಕ್ಷ ಅಂತ ಹೇಳಿದೆ. ನೀವು ಮಂತ್ರದ್ವಾರವಾಗಿ ಹವಿಸನ್ನು ಹಾಕುವುದರಿಂದ ಮೋಕ್ಷ ಪಡೆಯಲಿಕ್ಕೆ ಆಗುವುದಿಲ್ಲ, ಸ್ವರ್ಗದವರೆಗೆ ಕೊಂಡೋಗಬಹುದು ಅಂತ ಹೇಳ್ತಾರೆ. ಅದಕ್ಕೆ ಇದಕ್ಕೆ ಚಂದ್ರ ಮತ್ತು ಸವಿತ್ರಿಗೆ ನಮ್ಮ ಋಗ್ವೇದದ 9ನೇ ಮಂಡಲದಲ್ಲಿ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಅಂದ್ರೆ ಚಂದ್ರನಿಗೆ ಸಮೀಪವಾಗಿರುವವರು ಪಿತೃಲೋಕ, ಸೂರ್ಯಲೋಕಕ್ಕೆ ಆಚೆ ಹೋದ್ರೆ ನಿಮ್ಮ ಪ್ರಮೋಷನ್ ಜಾಸ್ತಿ ಆಯಿತು. ಸೂರ್ಯಲೋಕದಿಂದ ಆಚೆ ನೀವು ಹೋಗ್ತಿರಲ್ಲ, ಆಗ ನಿಮ್ಮ ಪ್ರಮೋಷನ್ ಜಾಸ್ತಿ ಆಯಿತು. ಸೂರ್ಯಲೋಕ ಚಂದ್ರಲೋಕದ ಹತ್ತಿರ ಇರುವಂತಹ ಲೋಕವನ್ನು ಪಿತೃಲೋಕ ಅಂತ ಹೇಳಿದೆ. ಆ ಪಿತೃಗಳಿಗೆಲ್ಲ ಶಕ್ತಿಯನ್ನು ತುಂಬತಕ್ಕಂತಹ ಕೆಲಸವನ್ನು ಕೂಡ ಇವತ್ತು ನಮ್ಮ ಪವಮಾನ ಯಜ್ಞದಲ್ಲಿ ಆಗಿದೆ. ಸೂರ್ಯಾದಿ ಚಂದ್ರಾದಿ ಎಲ್ಲ ದೇವತೆಗಳಿಗೆ ಹೆಚ್ಚು ಹವಿಸನ್ನು ಕೊಡುವುದರ ಮುಖಾಂತರ, ಇನ್ನಿತರ ಉಪದೇವತೆಗಳಿಗೆ ಹವಿಸನ್ನು ಕೊಡುವ ಮುಖಾಂತರ, ಅಥವಾ ಅಷ್ಟ ನಾಗಗಳನ್ನು ಸಂತೃಪ್ತಿ ಮಾಡುವಂತಹ ಮುಖಾಂತರ ಎಲ್ಲ ದೇವತೆಗಳನ್ನ ಸಂತೃಪ್ತಿ ಮಾಡಿ ಅವರು ಅಸ್ತು ಅಂತ ಮಾಡ್ತಾರೆ. ನಾವಾದರೂ ಕೊಟ್ಟರೆ ಹಿಂದೆ ಕೊಡದವರು ಇದ್ದಾರೆ, ಆ ಲೈಬಿಲಿಟಿ ಬಾಧ್ಯತೆ ಇಲ್ಲದವರಿದ್ದಾರೆ. ದೇವತೆಗಳು ಹಾಗೆ ಮಾಡುವುದಿಲ್ಲ. ನಿಮ್ಮಿಂದ ಏನು ಹವಿಸು ತಗೊಂಡಿದ್ದಾರೆ ಅದಕ್ಕೆ 2 ಪಟ್ಟನ್ನು ನಿಮಗೆ ಕೊಟ್ಟೇ ಕೊಡ್ತಾರೆ ಅಂತ ಎಲ್ಲ ಶಾಸ್ತ್ರವಿಧಿತಂತೆ. ದೇವತೆಗಳು ಸ್ವಲ್ಪ ನೀವು ಒಂದೆಜ್ಜೆ ಮುಂದೆ ಹೋದ್ರೆ ಅವರು ಎರಡು ಹೆಜ್ಜೆ ನಿಮ್ಮ ಎದುರು ಬಂದು ಕೈ ಹಿಡ್ಕೊಡ್ತಾರಂತೆ. ಆ ನಿಟ್ಟಿನಲ್ಲಿ ನಮಗೆ ಶ್ರೇಷ್ಠವಾದಂತಹ ಜನ್ಮವನ್ನು ಭಗವಂತ ಕೊಟ್ಟಿದ್ದಾನೆ. ದೇವರ ಋಣ, ಋಷಿ ಋಣ, ಪಿತೃಋಣ, ಭೂತಋಣ, ಮನುಷ್ಯರಣ, ಈ ಋಣಗಳೆಲ್ಲ ನಾವು ತೀರಿಸಬೇಕಂತೆ. ಅದಕ್ಕೆ ಪೂರಕವಾಗಿ ಈ ಭಾಗದ ಎಲ್ಲ ಶ್ರದ್ಧಾಳು ಭಕ್ತರು ಸೇರಿಸಿಕೊಂಡು ದೊಡ್ಡ ಯಜ್ಞವನ್ನು ಮಾಡಿದ್ದೀರಿ. ಶ್ರದ್ಧಾ ಭಕ್ತಿಯಿಂದ ನಮ್ಮ ವೇದೋತ್ತಮರು ಪುರೋಹಿತರು ಏನು ಮಂತ್ರ ಹೇಳ್ತಾರೆ ಆ ಮಂತ್ರವನ್ನು ಆಲಿಸುವುದು. ಈ ವೇದಿಕೆಯಲ್ಲಿ ಈಗ ಸುಸ್ವರವಾಗಿ ಯಾರಾದರೂ ಒಂದು ಭಜನೆ ಆಡಿದ್ರೆ, ಉದಾಹರಣೆಗೆ ನಮ್ಮ ವಿಕಾಸ್ ಇರ್ಬೋದು ಅಥವಾ ಇನ್ನಿತರ ಯಾರೇ ಒಳ್ಳೆ ಭಜನೆ ಆಡುವವರು ಇಲ್ಲ, ಭಜನೆ ಆಡುವಾಗ ಅಲ್ಲಿ ಕೂತಂತ ಒಂದು 5-6 ವರ್ಷದ ಮಗು ಕೂಡ ಹಿಂಗೆ ಮಾಡ್ತದೆ, ಮುದುಕರು ಕೂಡ ಹಿಂಗೆ ಮಾಡ್ತಾರೆ, ತಲೆ ಅಲ್ಲಾಡಿಸ್ತದೆ. ಅದರ ಇಂಟರ್ನಲ್ ಮೀನಿಂಗ್ ಏನಂದ್ರೆ ನನ್ನ ಮೂಲ ನೆಲೆ ಅದು ಅಂತ ಆತ್ಮ ಹೇಳ್ತದೆ. ಆತ್ಮಕ್ಕೆ ಸಂವೇದನೆ ಬರ್ತದೆ. ಭಗವಂತನ ಗುಣಗಾನ ಮಾಡುವಾಗ ಅಲ್ಲಿ ಕೂತವರು ಹಿಂಗೆ ತಲೆ ಅಲ್ಲಾಡಿಸ್ತಾರೆ. ನಾವು ಇಡೀ ದೇಶ ಸುತ್ತುವಾಗ ನೋಡ್ತೇವೆ, ಆ ಭಜನೆಯ ಸರಿಯಾದ ಅರ್ಥ ಗೊತ್ತಿಲ್ಲದ ಚಿಂತರ ಆ ಸುಸ್ವರಕ್ಕೆ, ಆ ಭಗವಂತನ ಗುಣಗಾನಕ್ಕೆ ನಮ್ಮ ತಲೆ ತನ್ನಿಂತಾನೇ ಅಲ್ಲಾಡಿಸಲ್ಪಡ್ತದೆ, ಕೈ ಅದಕ್ಕೆ ಸರಿಯಾಗಿ ತಾಳ ಹಾಕಿಸಲ್ಪಡ್ತದೆ. ಅದರ ತತ್ವಾರ್ಥ ಏನೆಂದ್ರೆ ನಾನು ಮೂಲವಾಗಿ ಅಲ್ಲಿಂದ ಬಂದಿದ್ದೇನೆ ಅಂತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಪರಮ ಪವಿತ್ರವಾದ ಯಜ್ಞದಲ್ಲಿ ಭಾಗವಹಿಸ್ತೇವೆ. ನೀವು ಹೆಚ್ಚೆಚ್ಚು ಹೀಗೆ ಭಾಗವಹಿಸುವುದರಿಂದ ನಿಮಗೆ ಹೆಚ್ಚು ಶಕ್ತಿ ಬರ್ತದೆ. ನಿಮ್ಮ ಕೆಲಸಗಳನ್ನು ದೇವತೆಗಳು ಮಾಡ್ತಾರೆ. ನೋಡಿ, ಇಲ್ಲಿ ಅನೇಕ ನಾಯಕರು ಕೂತಿದ್ದಾರೆ. ನಮ್ಮ ಬಹುಶಃ ಈ ದಕ್ಷಿಣ ಭಾರತ ಅಂತ ಇರ್ಬೋದು, ನಮ್ಮ ಪ್ರಕಾಶರು ಕೂತಿದ್ದಾರೆ, ಸಂಘದ ಹಿರಿಯರು ಪ್ರಸಾದರು ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ವಿಕಾಸರು ಇರ್ಬೋದು. ಸುಮ್ಮನೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ಅದಕ್ಕೊಂದು ಮಾತುಂಟು ಇಂಗ್ಲಿಷ್ನಲ್ಲಿ, ವಿವೇಕಾನಂದ ಹೇಳ್ತಾರೆ, the strongest steel as passes to the hottest fire before it can be so strong, similarly the furnace of difficulties can alone defines individuals personality ಅಂತ. ಅದರ ಅರ್ಥ ಏನಂದ್ರೆ, ಸ್ಟ್ರಾಂಗೆಸ್ಟ್ ಸ್ಟೀಲ್, ಒಂದು ಸ್ಟೀಲ್ ಆಗಬೇಕಾದ್ರೆ ಪ್ರಖರವಾದ ಬೆಂಕಿ ಬೇಕು, ಕಬ್ಬಿಣಕ್ಕೆ ಅಷ್ಟು ಬೇಡ. ಪ್ರಖರವಾದ ಬೆಂಕಿ ಇದ್ದ ಜಾಗದಲ್ಲಿ ರಾಡ್ ಅನ್ನು ಸ್ಟೀಲ್ ಮಾಡಲ್ಪಡ್ತದೆ. Strongest steel as passes to the hottest fire before it can be so strong. Similarly, the furnace of difficulties can alone define individuals personality. ನಿಮಗೆ ಒಂದು ಪರ್ಸನಾಲಿಟಿ ಬರಬೇಕಾದ್ರೆ ಫರ್ನೆಸ್ ಆಫ್ ಡಿಫಿಕಲ್ಟೀಸ್, ಕಷ್ಟದ ಕುಲುಮೆಯ ಮುಂದೆ ಹಾದು ಹೊರಗೆ ಬರಬೇಕಂತೆ. ಹಾಗೆ ಇವರೆಲ್ಲ ಕಷ್ಟವನ್ನು ಕರಗಿಸಿ ತಿಂದವರು, ಎದುರು ಕೂತವರು ಇಲ್ಲ ಅಂತೆಲ್ಲ. ಯಾವಾಗ ನೀವು ಕಷ್ಟವನ್ನು, ಅನೇಕ ನಾಯಕರು ಕೂತಿದ್ದಾರೆ, ನಮ್ಮ ಮಾಜಿ ಶಾಸಕರು ರುಕ್ಮಯ್ಯರು, ಹರಿಕೃಷ್ಣವರು ಅನೇಕ ದೂರಿನ ಎದುರು ಕೂತಿದ್ದೀರಿ, ಎಲ್ಲರೂ ಅವರು ಕಷ್ಟದ ಕುಲುಮೆಯಿಂದ ಹಾದು ಹೊರಗೆ ಬಂದವರು. ಹಾಗೆ ಸುಮ್ಮನೆ ಯಾವುದನ್ನು ನಮಗೆ ಪಡೆಯಲಿಕ್ಕೆ ಆಗುವುದಿಲ್ಲಂತೆ. ಮತ್ತೆ ಉದಾತ್ತವಾದಂತಹ ಸತ್ಯವೊಡನೆ ನಮ್ಮ ಸಂಬಂಧವನ್ನು ಬೆಳೆಸಬೇಕು. ಗಂಗಾ ನದಿಯಲ್ಲಿ ಅಲ್ಲಿ ಚರಂಡಿಯ ನೀರು ಗಂಗೆಗೆ ಬರ್ತದೆ. ನಾವು ವರ್ಷದಲ್ಲಿ ಬಹಳಷ್ಟು ಸಮಯ ಆ ಕಡೆ ಹೋಗುವವರು. ನಮ್ಮ ಹರಿಕೃಷ್ಣರು ಬಂದಿದ್ದಾರೆ ನಮ್ಮೊಟ್ಟಿಗೆ. ನಾಡ್ದು 25ಕ್ಕೆ ವಾರ್ಷಿಕ ಉತ್ಸವ ಮಾಡ್ತದೆ. ನಮ್ಮ ಹರಿದ್ವಾರದಲ್ಲಿ ಮಠ ಮಾಡಿ 10 ವರ್ಷ ಆಯಿತು. ನಮ್ಮ ಶಾಸಕರು ಬರಬೇಕು ಅಂತ ಹೇಳಿದ್ರೆ ವಿಕಾಸರೆಲ್ಲ ಅಲ್ಲಿ ವರ್ಷಂ ಪ್ರತಿ ಅಲ್ಲಿಯ ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರು ಬರ್ತಾರೆ, ಮತ್ತೆ ಎಲ್ಲ ಕಡೆಯಿಂದ ಎಲ್ಲ ಪಕ್ಷದವರು ಎಲ್ಲ ರಾಜ್ಯಗಳಿಂದ ಬರ್ತಾರೆ. ಹರಿದ್ವಾರದಲ್ಲಿ ನವೆಂಬರ್ 25ಕ್ಕೆ ವಾರ್ಷಿಕೋತ್ಸವ ಮಾಡ್ತಾರೆ. ಯಾಕೆ ಹೇಳಿದ್ರಂತೆ, ಅಲ್ಲಿ ಸಣ್ಣ ಸಣ್ಣ ಚರಂಡಿಯ ನೀರು ಕೂಡ ಗಂಗೆಗೆ ಬರ್ತದೆ. ಅದು ನಾನು ಬೇರೆ ನೀನು ಬೇರೆ ಅಂತ ಹೇಳುವುದಿಲ್ಲ. ಅಂದ್ರೆ ಉದಾತ್ತವಾದ ಸತ್ಯವೊಡನೆ ನಮ್ಮ ಸಂಬಂಧವನ್ನು ಬೆಳೆಸಿದಾಗ ಯದ್ಭಾಮನ್ ತದ್ಭವತಿ ಕೀಟಭ್ರಮರ ನ್ಯಾಯ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ನದಿಯ ನೀರು ಸಮುದ್ರಕ್ಕೆ ಸೇರಿದಾಗ ಏನಾಗ್ತದೆ? ಸಮುದ್ರದ ಉಪ್ಪು ನೀರು ಸ್ವಲ್ಪ ಮೇಲೆ ಹೋಗ್ತದೆ, ಸಮುದ್ರದಲ್ಲಿರುವಂತಹ ಮೀನುಗಳು ಸ್ವಲ್ಪ ನದಿ ಕಡೆ ಹೋಗ್ತದೆ. ಪರಸ್ಪರ ಅನ್ಯೋನ್ಯತೆಯಿಂದ ಅದು ತಮ್ಮ ಸ್ವೀಕೃತಿಯನ್ನು ಪಡೀತದೆ. ಹಾಗಿರುವಾಗ ನಾವು ಕೂಡ ಹಾಗೆ ಉದಾತ್ತವಾದ ಸತ್ಯವೊಡನೆ ನಮ್ಮ ಸಂಬಂಧವನ್ನು ಬೆಳೆಸಬೇಕು. ಒಂದು ಭಿಕ್ಷುಕಿ ಹುಡುಗಿಗೆ ರಾಜನನ್ನು ಮದುವೆ ಮಾಡಿದ್ರೆ ತಾನು ರಾಣಿ ಅಂತ ಹೇಳಲ್ಪಡ್ತಾಳೆ ಭಿಕ್ಷುಕ ಹುಡುಗಿ. ಯಾಕೆ? ಉದಾತ್ತವಾದ ಸತ್ಯವೊಡನೆ ಅವಳ ಸಂಬಂಧ ಆಯ್ತಂತೆ. ಹಾಗಿರುವಾಗ ಇದನ್ನೆಲ್ಲ ನಾವು ಗಮನಿಸಬೇಕಂತ ಅಗತ್ಯತೆ ಇದೆ. ಮತ್ತೆ ಇಂಥ ಯಜ್ಞ ಮಾಡುವಾಗ ಎಲ್ಲರೂ ದೊಡ್ಡದು ವಿಚಾರ, ಎಲ್ಲರೂ ಅದಕ್ಕೆ ಕೈ ಜೋಡಿಸಬೇಕು, ಸಹಕರಿಸಬೇಕು. ನಾನು ಇವತ್ತು ಯಜ್ಞಕ್ಕೆ ವಿಕಾಸರಿಗೆ 1 ಲಕ್ಷ ರೂಪಾಯಿ ಕೊಟ್ಟರೆ ನನ್ನ ಬ್ಯಾಂಕಿನಲ್ಲಿ ಕಮ್ಮಿ ಆಗ್ತದಾ, ಅಥವಾ 50,000 ಕೊಟ್ಟರೆ ನನ್ನ ಬ್ಯಾಂಕಿನಲ್ಲಿ ಕಮ್ಮಿ ಆಗ್ತದಂತ ಎನಿಸಬಾರ್ದು. ಭಗವಂತ ನಿಮ್ಗೆ ಏನಾದರೂ ಕೊಡುವುದೇ, ಅದು ಅಧಿಕಾರ ಇರ್ಬೋದು, ಸಂಪತ್ತು ಇರ್ಬೋದು, ಜ್ಞಾನ ಇರ್ಬೋದು, ಕೊಡುವುದೇ ಅದು ಹಂಚಲಿಕ್ಕೆ ಅಂತೆ, ನಮಗೆ ಒಳಗೆ ಇಟ್ಟುಕೊಳ್ಳಿಕ್ಕೆ ಅಂತೆ ಅಲ್ಲಂತೆ. ಜ್ಞಾನ ಇದ್ರೆ ನಾನು ಜ್ಞಾನಿ ಎಂಬ ಅಹಂಕಾರದಲ್ಲಿ ಹೇಳಬಾರದು. ನನಗೆ ಗೊತ್ತಿದ್ದನ್ನು ಮತ್ತೊಬ್ಬರಿಗೆ ಹಂಚುವುದು. ನಾವು ಏನು ಮಾತಾಡಿದ್ರು ನಮ್ಮ ಕೈಯಿಂದಲ್ಲ, ಅದು ಋಷಿ ಮುನಿಗಳು ಕೊಟ್ಟದ್ದು, ಇಟ್ಟದ್ದನ್ನು ಮತ್ತೆ ಹಂಚಲಿಕ್ಕೆ ಇರುವಂತಹ ಕರ್ತವ್ಯ ನಮ್ಮದಂತೆ. ನಮ್ದು ಯಾವುದೇ ಇದ್ದರೂ ನಿಮ್ಮದೇ ಆದಂತಹ ವಾಣಿ ಯಾವಾಗ ತಯಾರಾಗ್ತದೆ ಅಂದ್ರೆ, ನೀವು 8 ಗಂಟೆ, 5 ಗಂಟೆ, 10 ಗಂಟೆ ತಿಂಗಳಾನುಗಟ್ಟಲೆ ಕೂತಾಗ ನಿಮ್ಮ ಸಿಕ್ಸ್ತ್ ಸೆನ್ಸಿನ ಫೋಲ್ಡರ್ ಓಪನ್ ಆಗ್ತದೆ, ಅಲ್ಲಿ ರಿಲೀಸ್ ಆಗ್ತದೆ. ಅದನ್ನೇ ನಾವು ಏನು ಶ್ರುತಿ ಉಪನಿಷತ್ತು ಅಂತ ಹೇಳಿದ್ದೇವೆ, ಉಪನಿಷತ್ತುಗಳು ಅಂತೆ. ಯಾವಾಗ ನೀವು ತಪಸ್ಸಿನ ಅಂತರಾಳಕ್ಕೆ ಹೋಗ್ತೀರಾ, ತಪಸ್ಸಿನಲ್ಲಿ ಒಳಗೊಳಗೆ ಹೋಗ್ತೀರಾ, ಆಗ ನಿಮ್ಮಲ್ಲಿ ವಿಶೇಷವಾದ ಜ್ಞಾನ ಉತ್ಪತ್ತಿ ಆಗ್ತದೆ. ಯಾವುದೇ ಪುಸ್ತಕದಲ್ಲಿ ನೀವು ಓದದಂತಹ ಜ್ಞಾನ, ಓದದ ಜ್ಞಾನಗಳನ್ನ ಬ್ರೈನ್ ರಿಲೀಸ್ ಮಾಡ್ತದೆ. ಈ ಬ್ರೈನ್ ಎಂಬುದು ಎಲ್ಲ ವೇದಗಳನ್ನ, ಪ್ರಪಂಚದ ಎಲ್ಲ ಜ್ಞಾನಗಳನ್ನ ಕ್ರೋಢೀಕರಿಸಿ ಬ್ರೈನ್ ಒಳಗೆ ಇದೆ. ಆದರೆ ಹೊರಗೆ ಬರ್ತಾ ಇಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಮಾಯಾ ಆವರಣ ಇದೆ, ಅಟ್ಯಾಚ್ಮೆಂಟ್ ಆಫ್ ಮಾಯೆ. ನನಗೆ ಇದು ಗೊತ್ತುಂಟು, ಅದು ಗೊತ್ತುಂಟು, ನಾನು ಶ್ರೇಷ್ಠ ಜಾತಿ, ಅದು ಮಾಡ್ತೇನೆ, ಇದು ಮಾಡ್ತೇನೆ. ನಾನು ಆಗ್ಲೇ ಹೇಳಿದೆಲ್ಲ, ಭಗವಂತನ ಮುಂದೆ ನಿನ್ನ ಜಾತಿ ಮಂತ್ರ ಯಾವುದು ಕೆಲಸ ಮಾಡುವುದಿಲ್ಲ. ತ್ಯಾಗ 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 ತ್ಯಾಗೈಕ ಅಮರತತ್ವ ಮಾನುಷ, ಕರ್ತವ್ಯಕ್ಕಾಗಿ ಕರ್ತವ್ಯವನ್ನು ಮಾಡ್ತೇನೆಂಬ ಜ್ಞಾನ ನಿಮ್ಮಲ್ಲಿ ಬಂದಾಗ, ಸದಾ ನಿಮಗೆ ಭಗವಂತಲ್ಲಿ ಶರಣಾಗತಿ ಬಂದಾಗ ಅದು ಮಾತ್ರ ನಿಮ್ಮನ್ನು ಒಂದು ತುತ್ತ ತುದಿಗೆ ಮುಟ್ಟಿಸಬಹುದಂತೆ. ಅದು ಇಲ್ಲದಿದ್ದರೆ ನೀವು ಎಷ್ಟು ಮಂತ್ರ ಮಾಡಿ 100 ಜನ ಪುರೋಹಿತರನ್ನು ಕೂರಿಸಿ ಒಂದಷ್ಟು ಅವಿಸ್ವಾಕಿ ಆ ಶ್ರದ್ಧೆ, ಶ್ರದ್ಧಾವಾನ್ ಲಭತೆ ಜ್ಞಾನ ಸಂಶಯಾತ್ಮ ವಿನಶ್ಯತಿ ಅಂತೆ ಎಲ್ಲರೂ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಜನ ವಿದ್ವಾಂಸರು ಕೂತಿದ್ದಾರೆ ಎಲ್ಲ ವೇದಿಕೆಯಲ್ಲಿ. ನಾನು ಇನ್ನೆರಡು ಕಾರ್ಯಕ್ರಮ ಇದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಆ ಯಜ್ಞದ ಆ ಪವಮಾನ ಅಂದ್ರೆ ಏನಂದ್ರೆ ಚಂದ್ರ, ಚಂದ್ರ ಎಂದ್ರೆ ನಮ್ಮ ಮನಸ್ಸು, ನಮ್ಮ ಎಲ್ಲ ಶಕ್ತಿಗೆ ಕಾರಕ ಅವನೇ. ಇಲ್ಲಿರುವಂತಹ ಮರಗಳು ಇರ್ಬೋದು, ವನಸ್ಪತಿಗಳಿರ್ಬೋದು, ಅಮೃತತ್ವ ಇರ್ಬೋದು, ಎಲ್ಲಕ್ಕೂ ಯಜಮಾನ ಆ ಚಂದ್ರ ಮತ್ತೆ ಸೂರ್ಯರಂದ್ರೆ ಸೋಮ. ಅದಕ್ಕಾಗಿ ಸೋಮ ಪವಮಾನ ಅಂತ ಹೇಳಿದೆ. ಈ ಪವಮಾನದಲ್ಲಿ ಕೂಡ ಸೋಮನಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ನಿಮ್ಮ ಪಿತೃಗಳಿಗೂ ಕೂಡ ಇದರಿಂದ ಸಂತೃಪ್ತಿಯಾಗಿದೆ, ಆನಂದ ಆಗಿದೆ. ಇಲ್ಲಿರ್ತಕ್ಕಂಥ ಎಲ್ಲ ಗಿಡ ಮರಗಳಿಗೆ, ವನಸ್ಪತಿಗಳಿಗೆ ಪೂರ್ಣ ಶಕ್ತಿಯನ್ನು ತುಂಬತಕ್ಕಂಥದ್ದು ಎಲ್ಲ ದೊಡ್ಡ ಕೆಲಸವನ್ನ ಇವತ್ತು ಯಜ್ಞದ ಮುಖಾಂತರ ನಡೆಸಿಕೊಟ್ಟಿದ್ದೀರಿ. ಯಜ್ಞವನ್ನು ಸಂಯೋಜನೆ ಮಾಡಿದಂಥ ಎಲ್ಲ ಈ ಭಾಗದ ಶಿಷ್ಯವರ್ಗಕ್ಕೆ, ನಾಯಕರಿಗೆ, ಮಾಡಿದಂಥ ಎಲ್ಲ ಪುರೋಹಿತ ವರ್ಗಕ್ಕೆ, ಇದನ್ನು ನೋಡಿದಂಥ, ಕೇಳಿದಂಥ, ಪ್ರಸಾದವನ್ನು ಪಡ್ಕೊಂಡಂಥ ಎಲ್ಲ ಸದ್ಭಕ್ತ ವರ್ಗಕ್ಕೆ ನನ್ನ ಆರಾಧ್ಯ ದೇವನಾದಂಥ ಶ್ರೀರಾಮಚಂದ್ರ ಎಲ್ಲ ಭಾಗ್ಯವನ್ನು ಕೊಡಲಿ ಅಂತ ಹೇಳ್ತಾ ಒಂದೊಂದು ಮಾತನ್ನು ಹೇಳ್ತಾ ನನ್ನ ಮಾತನ್ನು ಭಗವಂತನಿಗೆ ಅರ್ಪಿಸ್ತಾ ಇದ್ದೇನೆ. ಬೋಲು ಶ್ರೀರಾಮಚಂದ್ರ ಭಗವಾನ್ ಕಿ.
ಪರಮ ಪೂಜ್ಯ ಗುರುಗಳ ಆಶೀರ್ವಾದ ನಮ್ಮ ಮೇಲಿರಲಿ, ಶ್ರೀರಕ್ಷೆಯಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ.